ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು 12 ಮೇ 2025ನೇ ತಾರೀಕಿನ ನಿಫ್ಟಿಯ ಡ್ಯಾಶ್ ಬೋರ್ಡನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಈ ದಿನ ಬ್ಲೂ ಟ್ರಯಾಂಗಲ್ ಬಂದಿದೆ. ಬ್ಲೂ ಟ್ರಯಾಂಗಲ್ ಬಂದ ಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ ಹಾಗೂ ಸೆಲ್ಲರ್ ಡೇಟಾವನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೇವೆ. ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಟ್ರಯಾಂಗಲ್ ಬಗ್ಗೆ ನೋಡಲಿದ್ದೇವೆ. ಇದಕ್ಕಾಗಿ 12 ಮೇ 2025ನೇ ತಾರೀಕಿನ ನಿಫ್ಟಿಯ ಡ್ಯಾಶ್ ಬೋರ್ಡ್ ಅನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಏನ್ ನೋಡಬಹುದು ಅಂತಂದ್ರೆ, ಬೆಳಗ್ಗೆ 9:15ನ ಕ್ಯಾಂಡಲ್ ಅಲ್ಲಿ ನಮಗೆ ಬ್ಲೂ ಟ್ರಯಾಂಗಲ್ ಬಂದಿದೆ. ಅದಾದ್ಮೇಲೆ ಮಾರ್ಕೆಟ್ ಅಪ್ ಸೈಡ್ ಹೋಗಿದೆ. ಬ್ಲೂ ಟ್ರಯಾಂಗಲ್ ಮೇಲೆ ಪಿಂಕ್ ಬಬಲ್ ಕೂಡ ಬಂದಿದೆ. ಬ್ಲೂ ಟ್ರಯಾಂಗಲ್ ಮಾರ್ಕೆಟ್ ಮೇಲ್ ಹೋಗುತ್ತೆ ಅಂತ ಇಂಡಿಕೇಟ್ ಮಾಡುತ್ತೆ. ಬ್ಲೂ ಟ್ರಯಾಂಗಲ್ ನಿಮ್ಗೆ ಗೊತ್ತಿದ್ದಂಗೆ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಪಿಂಕ್ ಬಬಲ್ ಕೂಡ ಬಂದಿದೆ. ಪಿಂಕ್ ಬಬಲ್ ಏನು ಹೇಳುತ್ತೆ? ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ. ಬಬಲ್ ಟ್ರಯಾಂಗಲ್ ಗಿಂತ ಸ್ವಲ್ಪ ವೀಕ್ ಆಗಿರುತ್ತೆ. ನಾವು 9:16ಕ್ಕೆ ಇಲ್ಲಿ ಎಂಟ್ರಿ ತಗೊಂಡ್ರೆ ಸಾಧಾರಣವಾಗಿ 24,500 ರೇಂಜಲ್ಲಿ ಇತ್ತು ಅಂದ್ಕೊಳ್ಳೋಣ. ಅಲ್ಲಿಂದ ಅದು ಮುಂದೆ ಹೋಗಿ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಥವಾ ರಿವರ್ಸಲ್ಲು ಅಂತ ನಾವು ನೋಡ್ತಾ ಹೋದ್ರೆ 10 ಗಂಟೆ ಮೇಲೆ ನಮಗೆ ಸೈಡ್ ವೇಸ್ ಹೋದಂಗೆ ಕಾಣಿಸುತ್ತೆ. ನಾವು 10 ಗಂಟೆ ಮೇಲೆ ಎಕ್ಸಿಟ್ ಆಗ್ತಿತ್ತು. ಇಲ್ಲಿ ನಮಗೊಂದು 100-150 ಪಾಯಿಂಟ್ಗಳ ಕ್ಯಾಪ್ಚರ್ ಸಿಗ್ತಿತ್ತು ಟ್ರಯಾಂಗಲ್ ಮೇಲೆ ಟ್ರೇಡ್ ಮಾಡ್ತಿದ್ರೆ. ಈಗ ನಾವು ಸೆಲ್ಲರ್ಸ್ ಡೇಟಾವನ್ನು ನೋಡೋಣ. 9:15ಕ್ಕೆ ನಮಗೆ ಇಲ್ಲಿ ಓವರ್ ಆಲ್ ಆಗಿ ನೋಡಿದ್ರೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಈ call sellers, put sellers, one side movement ಬಗ್ಗೆ ನೀವು ನೋಡಬೇಕು ಅಂದ್ರೆ ನಮ್ಮ ನಿನ್ನೆಯ ವಿಡಿಯೋನ ನೋಡಿ, ಅಲ್ಲಿ ನಿಮಗೆ ಡೀಟೇಲ್ ಸಿಗುತ್ತೆ. ಇಲ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅನ್ನುವಂಥ ಸೂಚನೆಯನ್ನ ಕೊಡ್ತಿದೆ. 9:20ಕ್ಕೆ ನೋಡೋಣ. 9:20ಕ್ಕೆ ನೋಡಿದ್ರು ಕೂಡ ನಮಗೆ ಸಾಧಾರಣವಾಗಿ ಮಾರ್ಕೆಟ್ ಸ್ಟೆಬಿಲೈಸ್ ಆಗುವಂತ ತರ ಕಾಣಿಸ್ತಿದೆ. ಮೇಲ್ಗಡೆ ಹೋಗುವಂತ ಸೈಡ್ ವೇಸ್ ಅಥವಾ ಸ್ಟೆಬಿಲೈಸ್ ಆಗೋ ತರ ಕಾಣಿಸ್ತಿದೆ. ಈಗ ನಿಮಗೆ ಇದರ ಬಗ್ಗೆ ಕನ್ಫ್ಯೂಷನ್ ಇರುತ್ತೆ. ಟ್ರಯಾಂಗಲ್ ಮೇಲ್ಗಡೆ ಹೋಗುತ್ತೆ ಅನ್ನುತ್ತೆ, ಸೆಲ್ಲರ್ ಡೇಟಾ ನೋಡಿದ್ರೆ ಕೆಳಗಡೆ ಹೋಗುತ್ತೆ ಅಂತ ಇದೆ. ಈ ಎರಡರ ಬಗ್ಗೆ ನಿಮ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಇದರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದ್ರೆ ಭಾನುವಾರ 15 ಜೂನ್ ಸಂಜೆ 7ರಿಂದ 9 ಫ್ರೀ ಆದ ಒಂದು ಮಾಸ್ಟರ್ ಕ್ಲಾಸ್ ಅನ್ನು ಮಾಡ್ತಿದೀವಿ. ಇದರ ವಿವರಣೆಗಳನ್ನು ಅದರಲ್ಲಿ ನಾವು ಕೊಡ್ತಿದ್ದೀವಿ. ಆ ಮಾಸ್ಟರ್ ಕ್ಲಾಸ್ ಜಾಯ್ನ್ ಆಗಕ್ಕೆ ಡಿಸ್ಕ್ರಿಪ್ಷನ್ ಅಲ್ಲಿರೋ ಲಿಂಕಿಗೆ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕೆಳಗಡೆ ಕೊಟ್ಟಿರುವಂತಹ WhatsApp ನಂಬರ್ಗೆ ನೀವು ನಮ್ಮನ್ನು ಸಂಪರ್ಕಿಸಿ. ಈ ಟ್ರಯಾಂಗಲ್ ಮಾರ್ಕರ್ ನಮ್ಮ ಪ್ರೋ ಸಬ್ಸ್ಕ್ರಿಪ್ಷನ್ ಅಲ್ಲಿ ಲಭ್ಯವಿದೆ. ನಮ್ಮ ಪ್ರೋ ಸಬ್ಸ್ಕ್ರಿಪ್ಷನ್ ತಗೊಳ್ಳಕ್ಕೆ 915trade.com ಅಲ್ಲಿ ಉಚಿತವಾಗಿ ರಿಜಿಸ್ಟರ್ ಮಾಡಿ ಪ್ರೈಸಿಂಗ್ ಪೇಜ್ಗೆ ಹೋಗಿ, ಅಲ್ಲಿ ನಿಮಗೆ ಸಂಪೂರ್ಣ ಡೀಟೇಲ್ ಸಿಗಲಿದೆ. ಹಾಗೆ ಹೆಚ್ಚಿನ ಮಾಹಿತಿಗೆ ಕೆಳಗೆ ಕೊಟ್ಟಿರುವಂತಹ WhatsApp ನಂಬರ್ಗೆ ಮೆಸೇಜ್ ಮಾಡಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.